Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ favourite channel Ladies Club. Last 4 years ಇಂದ ನಮ್ಮ Shridevi Online Classes ವತಿಯಿಂದ ಬ್ಲೌಸ್ ಮಾಸ್ಟರಿ ಕೋರ್ಸ್ ಮತ್ತು ಆರಿ ವರ್ಕದ ಕೋರ್ಸ್ ನಡೀತಾ ಇದೆ. ತುಂಬಾ ಜನ ಸ್ಟೂಡೆಂಟ್ಸ್ ನಮ್ಮ ಈ ಕ್ಲಾಸಸ್ ವತಿಯಿಂದ ಕಲಿತು ತಮ್ಮ ಓನ್ ಹಾಬಿ ಅಂತ ತುಂಬಾ ಚೆನ್ನಾಗಿ ಡಿಸೈನ್ಸ್ ಮಾಡ್ತಾ ಇದ್ದಾರೆ. ತುಂಬಾ ಜನ ತಮ್ಮ ಓನ್ ಬಿಸ್ನೆಸ್ ರೆಡಿ ಮಾಡ್ಕೊಂಡು ಹಣನ ಗಳಿಸ್ತಾ ಇದ್ದಾರೆ. ತುಂಬಾ ಜನ ರೆಗ್ಯುಲರ್ಲಿ ನಮ್ಗೆ ಕಮೆಂಟ್ಸ್ ಕೊಡ್ತಾರೆ, ಫೀಡ್ಬ್ಯಾಕ್ ಕೊಡ್ತಾರೆ, ಮ್ಯಾಮ್ ನೀವು ತುಂಬಾ ಚೆನ್ನಾಗಿ ಕಲಿಸ್ತೀರಾ, ನಿಮ್ಮ ಕ್ಲಾಸಸ್ ತುಂಬಾ ಡೀಟೇಲ್ ಆಗಿ ಇರುತ್ತೆ ಅಂತ. So thank you very much. ನಮ್ಮ ಎಲ್ಲ ಈ ಸ್ಟೂಡೆಂಟ್ಸ್ಗಾಗಿ ಮತ್ತೆ ಇನ್ ಮುಂದೆ ಯಾರೆಲ್ಲ ಅಡ್ಮಿಷನ್ ತಗೋತಾರೆ ಅವ್ರಿಗಾಗಿ ನಮ್ಮ ಕ್ಲಾಸ್ ಇನ್ನೂ ಈಸಿ ಆಗ್ಲಿ, ಇನ್ನೂ ಅವ್ರಿಗೆ ತಮ್ಮ ಫ್ರೀ ಟೈಮ್ ಪ್ರಕಾರ ತಮ್ಮ ಕನ್ವೀನಿಯನ್ಸಿ ಪ್ರಕಾರ ನೀಟಾಗಿ ಕಲೀಲಿಕ್ಕೆ ಸಿಗ್ಲಿ, ಇನ್ನೂ ಜಾಸ್ತಿ ಬೆನಿಫಿಟ್ ಸಿಗ್ಲಿ ಅಂತ ನಾವು ನಮ್ಮ Shridevi Online Classes ಅಂತ ಒಂದು ಹೊಸ ಆಪ್ ಅನ್ನ ಲಾಂಚ್ ಮಾಡಿದೀವಿ. ಈ ಆಪ್ ಮುಖಾಂತರ ನೀವು ನಿಮ್ಮ ಮನೆಯಲ್ಲಿ ಕುತ್ಕೊಂಡು ನಿಮ್ಮ ಕನ್ವೀನಿಯನ್ಸಿ ಪ್ರಕಾರ ನಿಮ್ಮ ಫ್ರೀ ಟೈಮ್ ಪ್ರಕಾರ ಆರಾಮಾಗಿ ನಿಮಗೆ ಯಾವ ಕೋರ್ಸ್ ಬೇಕು ಆ ಕೋರ್ಸ್ ಅನ್ನ ತುಂಬಾ ಚೆನ್ನಾಗಿ ಕಲಿಬಹುದು. ಸೊ ಅದಕ್ಕಾಗಿ ನೀವು ಏನ್ ಮಾಡ್ಬೇಕು ಅಂದ್ರೆ Shridevi Online Classes ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆಪ್ ಅದ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನಿಮ್ಗೆ ಇದರಲ್ಲಿ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ, ಏನಾದ್ರೂ ಕ್ವೇರಿ ಬಂದ್ರೆ, ನಿಮ್ಗೆ ಪ್ರೊಸೆಸ್ ನೀಟಾಗಿ ಅರ್ಥ ಆಗ್ಲಿ ಅಂತ ಸ್ಕ್ರೀನ್ ಮೇಲೆ ನಾನು ಒಂದು ನಂಬರ್ ಕೂಡ ಕೊಟ್ಟಿರ್ತೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ ಮೇಲೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇನ್ ಮುಂದೆ ನಾವು ತುಂಬಾ ಎಲ್ಲ ಕೋರ್ಸಸ್ ಅನ್ನ ನಿಮಗಾಗಿ ತಗೊಂಡ್ ಬರ್ತಾ ಇದೀವಿ. ಈಗ ಆಲ್ರೆಡಿ ಬ್ಲೌಸ್ ಮಾಸ್ಟರಿ ಕೋರ್ಸ್ ಮತ್ತು ಆರಿ ವರ್ಕದ ಕ್ಲಾಸ್ ನಡೀತಾ ಇದೆ. ಇದರ ಜೊತೆಗೆ ಸಾರಿ ಡ್ರೇಪಿಂಗ್ ಆಗಿರ್ಬಹುದು, ಸಾರಿ ಕುಚ್ಚು ಆಗಿರ್ಬಹುದು, ಚೂಡಿದಾರ್ ಆಗಿರ್ಬಹುದು, ಕಿಡ್ಸ್ ಆಗಿರ್ಬಹುದು, ಈ ರೀತಿ ತುಂಬಾ ವೆರೈಟೀಸ್ ಆಫ್ ಕ್ಲಾಸಸ್ ಕೋರ್ಸಸ್ ನಿಮಗಾಗಿ ಲಾಂಚ್ ಮಾಡ್ತಾ ಇದೀವಿ. ಸೊ ಇದರದೆಲ್ಲ ಜಾಸ್ತಿ ಲಾಭ ತಗೋಬೇಕು, ಬೆನಿಫಿಟ್ ತಗೋಬೇಕು ಅಂದ್ರೆ ಇಂದೇ ನೀವು ನಮ್ಮ Shridevi Online Classes ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಸೊ ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಈಗಲೇ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Bye bye.